Hello friends, welcome back to my YouTube channel. ಇವತ್ತು ನಾನು ಬ್ಲೌಸ್ ಶೋಲ್ಡರ್ ಚಿಕ್ಕದಿದ್ದು ಮತ್ತು ಡೀಪ್ ಜಾಸ್ತಿ ಇದ್ದು ಯಾವ ರೀತಿ ಆ ರೀತಿ ಕೊಟ್ಟಾಗ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದನ್ನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಇದು ಎದೆ ಸುತ್ತಳತೆ ಬಂದು ಎಷ್ಟು ಅಂತ ನೋಡೋಣ. ನೋಡಿ, ಈ ರೀತಿ ಟೈಟಾಗಿ ಎಳೆದಿಟ್ಕೊಂಡು ನೋಡಿ, ಉಕ್ಸ್ಪಟ್ಟಿ ಕಡೆಯಿಂದ 8 ಇಂಚಿದೆ. 8 ಇಂಚು ಅಂತಂದರೆ ಇದನ್ನು ಕೂಡ ಅಷ್ಟೇ 32 ಎದೆ ಸುತ್ತಳತೆ ಬ್ಲೌಸು. ಡೀಪ್ ಬಂದು 9.5 ಇಂಚಸ್ ಇದೆ. ಇವರು ಸ್ವಲ್ಪ ಹೈಟ್ ಕಡಿಮೆ ಇರೋದ್ರಿಂದ 9.5 ಇಂಚ್ ಡೀಪ್ ಅಂತಂದ್ರೇ ಇವ್ರಿಗೆ ಜಾಸ್ತಿ ಡೀಪ್ ಅನ್ನೋದಿದೆ. ಹೈಟ್ ಜಾಸ್ತಿ ಇದ್ದರೆ ಅದು ಜಾಸ್ತಿ ಡೀಪ್ ಅನ್ಸೋದಿಲ್ಲ. ಅದಕ್ಕೋಸ್ಕರ ಭುಜ ಒಂದು 2 ಇಂಚಿದೆ. ನಾವು 2 ಇಂಚು 2.2 ಇಂಚಿದೆ ಅಷ್ಟೇ. ಇವಾಗ ಈ ರೀತಿ ಅಳತೆಗೆ ಕೊಟ್ಟಾಗ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ವೀಡಿಯೋದಲ್ಲಿ ತೋರಿಸ್ತೀನಿ. ವೀಡಿಯೋನೇ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡೋದ್ರಿಂದ ನೀವು ಕೂಡ ಬ್ಲೌಸ್ ಸ್ಟಿಚ್ ಮಾಡುವಾಗ ನಿಮಗೂ ಕೂಡ ಯಾವುದೇ ರೀತಿ ಡೌಟ್ ಅನ್ನೋದು ಬರೋದಿಲ್ಲ. ಇವಾಗ ಲೈನಿಂಗ್ನ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. 8 ಇಂಚ್ಗೆ 3 ಇಂಚನ್ನ ಎಕ್ಸ್ಟ್ರಾ ತಗೋತಾ ಇದ್ದೀನಿ. ನಾನು ಯಾವುದೇ ಬ್ಲೌಸ್ ಆದರೂ 3 ಇಂಚನ್ನ ಎಕ್ಸ್ಟ್ರಾ ತಗೋತೀನಿ. ಯಾಕಂದರೆ ನಿಮಗೆ ನೀವು ಸ್ಟಿಚ್ ಮಾಡುವಾಗ ಬಟ್ಟೆ ಏನಾದರೂ ಕಡಿಮೆ ಆಯಿತು ಅಂತಂದರೆ ಜಾಯಿಂಟ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ತಗೊಳ್ಳುವಾಗಲೇ ಸ್ವಲ್ಪ ಎಕ್ಸ್ಟ್ರಾ ತಗೊಂಡ್ರೆ ಯಾವುದೇ ರೀತಿ ಜಾಯಿಂಟ್ ಅನ್ನೋದು ಬರೋದಿಲ್ಲ. ನೋಡಿ, ಈ ರೀತಿ ಫೋಲ್ಡ್ ಮಾಡಿ 11 ಇಂಚಿಗೆ ಫೋಲ್ಡ್ ಮಾಡಿದ್ದೀನಿ. ಇವಾಗ ಇದನ್ನು ಕಟಿಂಗ್ ಮಾಡ್ಕೋಬೇಕು. ಇದು ಸ್ಲೀವ್ಸ್ ಬಂದು ಎಲ್ಬೋ ಸ್ಲೀವ್ಸ್ ಇದೆ. ಅದನ್ನು ಸಪ್ರೇಟ್ ವೀಡಿಯೋ ಕೂಡ ಹಾಕಿದ್ದೀನಿ, ಎಲ್ಬೋ ಸ್ಲೀವ್ಸ್ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ. ಮತ್ತು ಈ ವಿಡಿಯೋದಲ್ಲೂ ತೋರಿಸ್ತೀನಿ ಯಾವ ರೀತಿ ಕಟ್ ಮಾಡಬೇಕು ಅಂತ. ಇವಾಗ ಬ್ಯಾಕ್ ಪಾರ್ಟ್ನ ಕಟಿಂಗ್ ಮಾಡ್ತಿದ್ದೇವೆ. ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಬೆನ್ನಿನ ಉದ್ದನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಟೈಟಾಗಿ ಸ್ವಲ್ಪ ಎಳೆದಿಟ್ಕೊಂಡು 13.75 ಇಂಚಿದೆ. ಅದೇ ರೀತಿ ಸೇಮ್ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು 13.75 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಭುಜ ಜಾಯಿಂಟ್ ಮಾಡೋದಕ್ಕೋಸ್ಕರ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡಿ. ಇಲ್ಲಾಂದರೆ ನಿಮಗೆ ಸಪ್ರೇಟ್ ಸಪ್ರೇಟ್ ತೋರಿಸಿ ಅಂತಂದ್ರೂ ಕೂಡ ಅದನ್ನು ಕೂಡ ವೀಡಿಯೋ ಮಾಡಿದ್ದೀನಿ. ಸಪ್ರೇಟ್ ಸಪ್ರೇಟು ಫ್ರಂಟು ಮತ್ತು ಬ್ಯಾಕ್ ಸೈಡು ಎರಡನ್ನೂ ಕೂಡ ಕಟಿಂಗ್ ಮಾಡೋದು. ನೀವು ಆ ವಿಡಿಯೋನೂ ಕೂಡ ನನ್ನ ವೀಡಿಯೋದಲ್ಲಿದೆ, ನೋಡ್ಬೋದು.
ಇವಾಗ 32 ಎದೆ ಸುತ್ತಳತೆ ಅಂತಂದರೆ ಡಿವೈಡೆಡ್ ಬೈ 6. ನೀವು ಯಾವುದೇ ಅಳತೆ ತೊಗೊಂಡ್ರು ಕೂಡ ಅಷ್ಟೇ ಎದೆ ಸುತ್ತಳತೆಯ ನೀವು 6ನೇ ಭಾಗನ ತಗೋಬೇಕಾಗುತ್ತೆ. ಇವಾಗ ಇದು ಶೋಲ್ಡರ್ ಕೂಡ ಚಿಕ್ಕದಿದೆ ಮತ್ತು ಹಾಗೆಯೇ ಡೀಪ್ ಕೂಡ ಜಾಸ್ತಿ ಇರೋದ್ರಿಂದ ಇದರ 6ನೇ ಭಾಗ ಅಂತಂದರೆ 5¼ ಇಂಚ್ ಬರುತ್ತೆ. ಹಾಗಾಗಿ ಇದಕ್ಕೆ ನಾನು 5 ಇಂಚನ್ನ ತಗೋತಾ ಇದ್ದೀನಿ. ಇವಾಗ ನೋಡಿ, ಇದು 2¾ ಇಂಚ್ಗೆ ಈ ರೀತಿ ಶೋಲ್ಡರ್ ಒಂದು ಮಾರ್ಕ್ ಮಾಡಿ. ಇವಾಗ ಈ ಕಡೆ ಹಾಫ್ ಇಂಚ್ ಹೋಗುತ್ತೆ, ಈ ಕಡೆ ಕಾಲು ಇಂಚ್ ಹೋಗುತ್ತೆ, 2.2 ಭುಜ ಉಳ್ಕೊಳ್ಳುತ್ತೆ. ಇಲ್ಲೂ ಕೂಡ ಅಷ್ಟೇ 2¼ ಇಂಚ್ಗೆ ನೆಕ್ ವಿಡ್ತ್ ಅನ್ನೋದು ಬಂತು. ಇಲ್ಲಿ 5¼ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ನೀವು ಭುಜ ಚಿಕ್ಕದು ಬೇಕು ಅಂದರೆ ಮಾತ್ರ ಈ ರೀತಿ ಕಟ್ ಮಾಡ್ಕೋಬೇಕು. ಎದೆ ಸುತ್ತಳತೆ ಬಂದು 8 ಇಂಚಿದೆ, 8 ಇಂಚ್ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಇವಾಗ ಇದು ಎರಡರ ಮಧ್ಯಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಆ್ಯಸ್ it is ಒಂದು ಮಾರ್ಕ್ ಇರುತ್ತೆ ಅಲ್ವಾ, 1 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಪಾರ್ಟ್ದು ಇದು ಶೇಪ್ ಅನ್ನೋದು ಈ ರೀತಿ ರೌಂಡ್ ಹಾಕ್ಕೊಂಡ್ರೆ ಆಯಿತು. ಇವಾಗ ಫ್ರಂಟ್ ಪಾರ್ಟ್ಗೆ ಯಾವ ರೀತಿ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದ್ರ ಎರಡರ ಮಧ್ಯಕ್ಕೆ ಒಂದು, ಇದ್ರ ಎರಡರ ಮಧ್ಯಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಡಿ. ಇವಾಗ ಫ್ರಂಟ್ ಡೀಪ್ ಅನ್ನೋದು ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. 6.5 ಇದೆ, 6.5ಗೆ ಮಾರ್ಕ್ ಮಾಡ್ಕೊಂಡು ಕೆಳಗಡೆ ಸ್ವಲ್ಪ ಬ್ರಾಡ್ ಬೇಕಿರೋದ್ರಿಂದ 2.5 ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಡಿ. ಇವಾಗ ಭುಜದಿಂದ ಪಟ್ಟಿ ಪೀಸ್ವರೆಗೂ ಕೂಡ ಎಷ್ಟಿದೆ ಅನ್ನೋದನ್ನು ಈ ರೀತಿ ನೋಡ್ಕೋಬೇಕು. ಭುಜದ ಹತ್ರ ಈ ರೀತಿ ಇಟ್ಕೋಬೇಕು, ಹಾಫ್ ಇಂಚ್ ಜಾಯಿಂಟ್ಗೋಸ್ಕರ ಇಟ್ಕೋಬೇಕು. ಮತ್ತು ಪಟ್ಟಿ ಪೀಸ್ನ ಅಟ್ಯಾಚ್ ಆಗಿರುತ್ತಲ್ಲ ಅಲ್ಲಿಗೆ ಇಟ್ಕೊಂಡು ಎಕ್ಸ್ಟ್ರಾ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಇಲ್ಲೂ ಕೂಡ ಅಷ್ಟೇ ಉಕ್ಸ್ ಪಟ್ಟಿ ಕಡೆಯಿಂದ ಪಟ್ಟಿ ಪೀಸ್ ಅಟ್ಯಾಚ್ ಮಾಡಿರ್ತೀವಲ್ವ, ಇಲ್ಲಿ ನೆಕ್ ಈ ರೀತಿ ಅಟ್ಯಾಚ್ ಮಾಡೋದಕ್ಕೋಸ್ಕರ ಹಾಫ್ ಇಂಚ್ ಕಾಲು ಇಂಚಷ್ಟು ಬಿಡಬೇಕು. ಇಲ್ಲಿಂದ ಪಟ್ಟಿ ಪೀಸ್ವರೆಗೂ ಕೂಡ ಒಂದು ಮಾರ್ಕ್ ಮಾಡ್ಕೊಳ್ಳಿ. 1 ಇಂಚ್ ಎಕ್ಸ್ಟ್ರಾ ಮಾಡಬೇಕಾಗುತ್ತೆ ಇಲ್ಲಿ, ಯಾಕಂದರೆ ಫ್ರಂಟಲ್ಲಿ ಡಾಟ್ಸ್ ಕೂಡ ಹೋಗುತ್ತೆ ಮತ್ತು ಇದನ್ನು ಅಟ್ಯಾಚ್ ಮಾಡೋದಕ್ಕೋಸ್ಕರ ಹೋಗುತ್ತೆ, ಅದಕ್ಕೋಸ್ಕರ. ಇವಾಗ ನೀಟಾಗಿ ಶೇಪ್ ಅನ್ನೋದನ್ನು ಕೊಟ್ಟರೆ ಇಲ್ಲಿ ಪಟ್ಟಿ ಪೀಸ್ ಕೂಡ ರೆಡಿ ಆಯಿತು, ಹಾಗೆಯೇ ಫ್ರಂಟ್ ಪಾರ್ಟ್ ಕೂಡ ರೆಡಿ ಆಯಿತು. ಇವಾಗ ಇದನ್ನು ಕಟಿಂಗ್ ಮಾಡಿ ತೆಗೆಯೋಣ. ಎರಡನ್ನೂ ಸೇರಿಸಿ ಕಟ್ ಮಾಡಬೇಕು. ಬ್ಯಾಕ್ ಪಾರ್ಟ್ನ ಕಟಿಂಗ್ ಮಾಡುವಾಗ ಫ್ರಂಟಲ್ಲಿ ಹಾಫ್ ಇಂಚ್ಗೆ ಮಾತ್ರ ಎರಡಲ್ಲೇ ಈ ರೀತಿ ನೋಡಿ ಫ್ರಂಟ್ ಮಾತ್ರ ಇಟ್ಕೊಂಡು ಈ ರೀತಿ ಶೇಪ್ ಅನ್ನೋದನ್ನು ತೆಗಿಬೇಕು. ಇಲ್ಲೊಂದು ನಾಚ್ ಹಾಕೊಳ್ಳಿ. ಹಾಕೊಂಡು ಫ್ರಂಟಲ್ಲಿರುವಂಥ ನೆಕ್ನ ಈ ರೀತಿ ಕಟ್ ಮಾಡಬೇಕು. ನಿಮ್ಗೆ ಯಾವ ರೀತಿ ಡಿಸೈನ್ ಬೇಕೋ ಆ ರೀತಿಯೇ ಕಟ್ ಮಾಡ್ಕೋಬೋದು. ಇವಾಗ ಪಟ್ಟಿ ಪೀಸ್ನು ಕಟ್ ಮಾಡ್ತಾಯಿದ್ದೀನಿ. ಇಲ್ಲೂ ಕೂಡ ಅಷ್ಟೇ, ನಮಗೆ ಪಟ್ಟಿ ಪೀಸು ಎಷ್ಟು ಅಗಲ ಬೇಕು ಅಂತ ಅನಿಸುತ್ತೆ ಅಷ್ಟಕ್ಕೆ ಕಟ್ ಮಾಡ್ಬೋದು. ಇದು ಸೇಮ್ ಅಳತೆ ಬ್ಲೌಸಲ್ಲಿ ಇದೆಯಲ್ಲ ಅಷ್ಟೇ ಇದೆ, ಹಾಗಾಗಿ ಅಷ್ಟಕ್ಕೇ ಕಟ್ ಮಾಡ್ತಾಯಿದ್ದೀನಿ. ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ದೀನಿ ನಾನು 32 ಎದೆ ಸುತ್ತಳತೆಗೆ ಯಾವ ರೀತಿ ನೀವು ಡಾಟ್ಸ್ನ ಹಾಕೋಬೇಕು ಅಂತ, ಅದನ್ನೇ ಹಾಕೋಬೋದು. ನಾನು ಶಾರ್ಟ್ಸ್ ವೀಡಿಯೋಸ್ ಕೂಡ ಹಾಕ್ತೀನಿ, ಯಾವ ರೀತಿ ಡಾಟ್ ಹಾಕಬೇಕು ಅಂತ ನೀವು ಅಲ್ಲೂ ಕೂಡ ನೋಡಿ ಹಾಕೋಬೋದು. ಇವಾಗ ಬ್ಯಾಕ್ ಡೀಪ್ನ ಈ ರೀತಿ ಬೆನ್ನ ಹತ್ರ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ನೀವು ಈ ರೀತಿ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಡೀಪ್ ಅನ್ನೋದು ಪರ್ಫೆಕ್ಟಾಗಿ ಸಿಗುತ್ತೆ, ಅದಕ್ಕೋಸ್ಕರ. ನೋಡಿ, ಇವಾಗ ಇದು ಕೂಡ ರೆಡಿ ಆಯಿತು. ಇವಾಗ ಎಲ್ಬೋ ಸ್ಲೀವ್ಸ್ ಹೇಳಿದ್ದಾರೆ, ಹಾಗಾಗಿ ಎಲ್ಬೋ ಸ್ಲೀವ್ಸ್ನ ಕಟಿಂಗ್ ಮಾಡ್ತಾಯಿದ್ದೀನಿ. ಅದನ್ನು ಯಾವ ರೀತಿ ಕಟ್ ಮಾಡಬೇಕು ಅಂತ ತೋರಿಸಿದ್ದೀನಿ. ಆಲ್ರೆಡಿ ಸುಮಾರು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಇದರಲ್ಲೂ ಕೂಡ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಟ್ ಮಾಡಬೇಕು ಅಂತ. ನಿಮಗೆ ಆ ವೀಡಿಯೋ ಸಿಗಲಿಲ್ಲ ಅಂತಂದರೆ ಇದರಲ್ಲೇ ನೋಡಿ ನೀವು ಕಲ್ತ್ಕೋಬೋದು. ಫಸ್ಟು ನೀಟಾಗಿ 4 ಫೋಲ್ಡ್ ಮಾಡಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಾದಮೇಲೆ ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಅವ್ರದ್ದೇ ಅಳತೆ ಬ್ಲೌಸ್ನ ಈ ರೀತಿ ಇಟ್ಕೊಂಡು ಮುಂಭಾಗದಲ್ಲಿ ಜಾಯಿಂಟ್ ಬಂದಿರುತ್ತಲ್ಲ ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ಇಲ್ಲೂ ಕೂಡ ಅಷ್ಟೇ ಭುಜದ ಹತ್ರ ಸ್ವಲ್ಪ ಟೈಟಾಗಿ ಎಳೆದಿಟ್ಕೊಂಡು ಈ ರೀತಿ ಒಂದು ಮಾರ್ಕ್ ಮಾಡಿ. ಹಾರ್ಮೋಲ್ ಜಾಯಿಂಟ್ ಹತ್ರ ಕೂಡ ಅಷ್ಟೇ ಒಂದು ಮಾರ್ಕ್ ಮಾಡಿ. ಒಂದು ಮಾರ್ಕ್ ಮಾಡ್ಕೊಂಡಾದಮೇಲೆ 1.5 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. 1.5 ಇಂಚ್ವರೆಗೂ ಯಾವುದೇ ರೀತಿ ನೀವು ಶೇಪ್ ಅನ್ನೋದನ್ನು ತೆಗಿಬಾರ್ದು. ಎಲ್ಲಿ ಮಾರ್ಕ್ ಬಂದಿರುತ್ತೆ ಅಲ್ಲಿಗೆ ಅಟ್ಯಾಚ್ ಮಾಡಿ. ಇಲ್ಲಿಗೆ ಜಾಯಿಂಟ್ ಬಂದಿದೆ, ಹಾಗಾಗಿ ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ 2, 2.5 ಇಂಚ್ವರೆಗೂ ಇಟ್ಕೋಬೋದು. 3 ಇಂಚ್ವರೆಗೂ ಇಟ್ಕೊಂಡ್ರು ನಡೆಯುತ್ತೆ. ನಿಮಗೆ ಎಕ್ಸ್ಟ್ರಾ ಪೀಸ್ ಮಾರ್ಜಿನ್ ಬೇಕು ಅಂತಂದರೆ ಎಕ್ಸ್ಟ್ರಾ ಇಟ್ಕೋಬೋದು. ಇವಾಗ ನೋಡಿ, ಎಲ್ಬೋ ಸ್ಲೀವ್ಸ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಂಡಾದಮೇಲೆ 2 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಇಲ್ಲೂ ಕೂಡ ಅಷ್ಟೇ, ನಾವು 1.5 ಇಂಚ್ಗೆ ಶೇಪ್ ತೆಗೆದಿರ್ತೀವಿ ಅಲ್ವಾ, ಅಲ್ಲಿಗೂ 2 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಸ್ಟ್ರೈಟ್ ಹಾಕ್ಕೊಂಡು ಹಾಫ್ ಇಂಚು ಜಾಯಿಂಟ್ ಮಾಡೋದಕ್ಕೋಸ್ಕರ ಹಾಕೋಬೇಕು. ಇಷ್ಟೇ ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಕಟಿಂಗ್ ಮಾಡ್ಕೋಬೋದು ಅಂತ. ಇದು ಸ್ಟಿಚಿಂಗ್ ವೀಡಿಯೋನೂ ಕೂಡ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ವೀಡಿಯೋ ಇಷ್ಟ ಆಯಿತು ಅಂದರೆ ವೀಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.